ಇದು ಫೇಸ್ಬುಕ್, ಇದು ಇನ್ಸ್ಟಾಗ್ರಾಮ್ದಾಗ ಟ್ರೋಲ್ ಮಾಡಿದ ವಿಡಿಯೋ ಬಂದಿದೆ ಎರಡು ಮೂರು, ಅದಕ್ಕೆ ಹಚ್ಚಿದೆ ಮತ್ತೆ.
ನನಗೆ ನೋಡುವಾಗ ಚಪ್ಪಲಿಯಲ್ಲಿ ಹೊಡೆಯುವಂತಾಗ್ತದೆ. ದೇವರಾಣೆಗೆ ಹೇಳ್ತೇನೆ, ನನಗೆ ಸತ್ಯ ಹೇಳ್ತೇನೆ, ಗುಂಪಲ್ಲಿ ಬಂದರೂ ಪರವಾಗಿಲ್ಲ.
ನೋಡ್ರಿ, ಹೂವು ಹಾಕ್ತಾ ಇಲ್ಲಿ ಇಲ್ಲ ಅಂತ ನೋಡ್ರಿ, ಅದಕ್ಕೆ ಕಿಸ್ಕೋವಲ್ರ. ಇದು ವಾರ ಕರೆಕ್ಟ್ ಚಲೋನೇ ಇಲ್ಲ ನೋಡ್ರಿ ಈ ವಾರ ನಮ್ಗೆ ಪೂರ. ಇದು ವಾರ ಫುಲ್ಲು ಖರಾಬೇ ಆದ್ ನಮ್ಗೆ. ನೋಡ್ರಿ, ಹೂವು ತರಕ್ ಹೊಂಟಿ ನೋಡ್ರಿ, ಮಾಲಕನ ಮಗನ ಕರ್ಕೊಂಡು ಹೂವು ತರಬೇಕಂತ. ಒಂದು ಪ್ರಾಬ್ಲಮ್ ಆಗ್ಯದ ನೋಡ್ರಿ. ಏನಂದ್ರೆ ಈಗ ನಂಬರ್ ತೋರಿಸಿದೆ ನಿಮಗೂ, 50 ರೂಪಾಯಿ. 1, 2, 3, ಟಂಟಡ. ನೋಡ್ರಿ, ಈಗ ಹೂವು ತಗೊಂಡ್ರಿ ತಗೊಂಡ್. ಹಾಂ, ಚಪ್ಪಲ್ ಹಾಕಿಂದಿಲ್ಲ ನೋಡ್ರಿ. ಬಿಚ್ಚುವ ನೋಡ್ರಿ, ಇಲ್ಲಿ ಇಲ್ಲ ಅಂತ ಬಿಚ್ಚುವ. ಬೈ, ಇಲ್ಲಿ ಇಲ್ಲ ಅಂತ ನೋಡ್ರಿ, ಅದಕ್ಕೆ ಕಿಸ್ಕೋವಲ್ರ. ಹಾಯ್. ಹಾ, ಶಬಾಷ್. ನೋಡ್ರಿ, ಹಾಯ್ ಹಾಯ್ ಹೇಳಕ್. हाँ, मेरे को आता है, नहीं आता मेरे को गाड़ी चलाना नहीं आता। ಅಣ್ಣ, ಬಿಚ್ಚುವ ಅಣ್ಣ, ಬಿಚ್ಚುವ. ಲೇಟ್ ಆಯ್ತು. ಇಲ್ಲ ಅಂತ ನೋಡ್ರಿ. ನೋಡ್ರಿ ಹೆಂಗ रुक, मैं बैठते तेरा. क्या क्या? ಈಗ ಯಾರಂದ್ರು ಇವ್ರು ಮೊದಲು ಫಾಲೋ ಮಾಡ್ತಿದ್ರು ನನಗೆ, ಧನುಶ್ರೀ ಅಂತ ಮೆಸೇಜ್ ಹಾಕ್ಯಾರ ನೋಡ್ರಿ. ಹಾಯ್ ಅಣ್ಣ, ಕಾಲ್ ಮಾಡಿ. ಇನ್ಸ್ಟಾಗ್ರಾಮ್ ಹಳೇ ಹಳೇ ಮನುಷ್ಯರು ಇವರು. ಇವರಿಗೆ ನೋಡ್ರಿ, ಫೋನ್ ಹಚ್ಚಿ ಕೇಳೋಣ, ಫೋನ್ ಹಚ್ಚಿ ಕೇಳೋಣ. ಅಪರೂಪ ಇದು ಮೆಸೇಜ್. ಫೋನ್ ಹಚ್ಚಿ. ಹಲೋ, ಹಲೋ, ನಾವು Mahesh Kumar ಅಂತ, ಧನುಶ್ರೀ. ಒಂದು ಪ್ರಾಬ್ಲಮ್ ಆಗ್ಯದ ನೋಡ್ರಿ. ಏನಂದ್ರೆ ಈಗ ನಂಬರ್ ತೋರಿಸಿದೆ ನಿಮಗೂ, ಅದು ಇನ್ಸ್ಟಾಗ್ರಾಮ್ದಾಗ ಮೆಸೇಜ್ ಮಾಡ್ಯಾರಂತ. ಅದು ಹಿಂದಗಡೆಗೆ ಹೇಳ್ತೀನಿ, ಯಾಕಂದ್ರೆ ಟೈಮ್ ಇಲ್ಲ ಅದಕ್ಕೆ. ದೊಡ್ಡ ಪ್ರಾಬ್ಲಮ್ ಐತೆ ಅದು. ಫೋನ್ ಹಚ್ಚಾರ ಒಬ್ಬರು, ಯಾರಂತ ಹೇಳ್ತೀನಿ ನಿಮ್ಗೆ, ಟೈಮ್ ದುಕಾನ್ಗೆ ಹೋಗ್ಬೇಕು, ಹಿಂದಗಡೆಗೆ ಹೇಳ್ತೀನಿ. ಪ್ರಾಬ್ಲಮ್ ಏನಾಗಿದೆ ಅಂದ್ರೆ ಮನೆಗೆ ಹೋಗಿ ಹೇಳ್ತೀನಿ ನೋಡ್ರಿ ನಾನು. ಯಾರು ಫೋನ್ ಹಚ್ಚಿದ್ರು, ಎದಕ್ಕೆ ಹಚ್ಚಿದ್ರು, ಯಾವ್ದ್ರ ಸಲುವಾಗಿ ಆಗ್ಯದ ಪ್ರಾಬ್ಲಮ್ ಹಾಗೆ ತೋರಿಸಿದೆ, ಮನೆಗೆ ಹೋಗಿ ಹೇಳ್ತೀನಿ ಏನಾದ್ರು. ಇಲ್ಲಿ ನೋಡ್ರಿ, ಹೊಸ ನಂಬರ್ಲಿಂದ ಫೋನ್ ನೋಡಂ ಬರ್ರಿ. ಯಾಕಂದ್ರೆ ಅಂಜಿಕ್ ಬರ್ಲತ್ತದ, ಮತ್ತೆ ಏನು ಕಿರಿಕಿರಿ ಆಗ್ತದೆ ನಮ್ಗೆ. ನೋಡಂಬ್ರಿ, ಹಚ್ಚಂಬ್ರಿ, ಏನಾಗ್ತದೆ ನೋಡಂಬ್ರಿ.
ಹಲೋ, ಇದು ಮಹೇಶ್ ಅವರು ಮಾತಾಡೋದು?
ಹಾಂ, ಹೌದ್ರಿ, ಯಾರೇನು?
ನಾವು ಇಲ್ಲೇ ಪ್ರಣೀತ್ ಅಂತೇಳಿ ಮಾತಾಡೋದು.
ಹಾಂ ಹಾಂ, ಹೇಳಣ್ಣ.
ಒಬ್ರು ನಮ್ಮ ಮಾಮ ಮಾತಾಡ್ತೀನಿ ಅಂದ್ರೆ ಸ್ವಲ್ಪ ಕಾನ್ಫರೆನ್ಸ್ ಹಾಕಿ ಮಾತಾಡ್ತೀವಿ.
ಸರಿ ಸರಿ ಅಣ್ಣ. ಯಾಕಣ್ಣ?
ಅದು ಒಂದು ಕಾಂತಾರದ ವಿಡಿಯೋ ಮಾಡಿರಂತಲ್ಲ ನೀವು?
ಹಾಂ ಹಾಂ.
ಬಿಟ್ಟಿರಲ್ಲ.
team ಇಂದ ಫೋನ್ ಬಂದದಂತ.
ಹಾಂ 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 ಮೊದಲು ಮಾಡಿದಾಣ ಅದು. ಅದು ಕಾಂತಾರ 1 ಬಂದಿತ್ತು ನೋಡು, ಅವಾಗ ಮಾಡಿ ಅದು.
ಅವ್ರು ಏನೋ ಇವಾಗ ನೋಡ್ಯಾರಾಗ್ಯದ ಅವ್ರು.
ಹಾಂ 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 ಅದು ಇನ್ಸ್ಟಾಗ್ರಾಮ್ದಾಗ ಬಿಟ್ಟಿಲ್ಲ, ಫೇಸ್ಬುಕ್ದಾಗ 2-3 ದಿನ ಆಯ್ತು ಬಿಟ್ಟು.
ಅದೇ ಅದೇ, ಡಿಲೀಟ್ ಮಾಡೋಣಕತ್ತಾರ ಅದಕ್ಕೆ.
ಅದೇ ನಾನು ಮಾಡಿಬಿಡಂತ ನಾ ಈಗ ಮಾಡಿಲ್ಲ ಅಣ್ಣ, ಅದು ಮೊದಲ್ದ ಅದು ವಿಡಿಯೋ ಅದು.
ಹೌದು.
ಕಾಂತಾರ ಒಂದಿತ್ತು ನೋಡು.
ಈಗ ಅಬ್ಸರ್ವ್ ಮಾಡ್ಯಾರ.
ಹೌದು ಹೌದು ಅಣ್ಣ, ಹೌದು. ಏನಂದಾರಣ್ಣ?
ಅದು ಏನಿಲ್ಲ, ಡಿಲೀಟ್ ಮಾಡಸ್ ಅಂತ ಹೇಳ್ತಾರ ಅವ್ರು ಅಷ್ಟೇ.
ಹಾಂ ಹಾಂ, ಯಾರಣ್ಣ ಫೋನ್ ಹಚ್ಚಿದ್ರು?
ನಾವು ಶಾಪುರದವ್ರ, ಕಾಂತಾರ ಟೀಮ್ ದವ್ರ, ನಮ್ಮ ಮಾಮ ಅವರು.
ಹಾಂ ಹಾಂ ಹಾಂ.
ಅದಕ್ಕೆ ಹಿಂಗ ಯಾರ ನೋಡು ಅಂತ ಹೇಳಿ ಹೇಳಿದ್ರು.
ಹೌದು ಹೌದು.
ಹ್ಮ್.
ಸರಿ ತಗೋಣ, ಮಾಡಂತ ಅದ್ರಾಗ ಅದೊಂದು ವಿಡಿಯೋ.
ಅದೇ.
ನಾ ಈಗ ಸುಮ್ಮ ಮೊದಲು ಮಾಡಿದಿತ್ತಲ್ಲ ಅದು ಅದ್ರಾಗೆ ಇತ್ತು. ಅದಕ್ಕೆ ಇನ್ಸ್ಟಾಗ್ರಾಮ್ದಾಗ ಬಿ ಬಿಟ್ಟಿಲ್ಲ ನಾ, ಗೊತ್ತಿತ್ತು ನಮ್ಗೆ.
ಅದ್ರೊಳಗೆ ಗೊತ್ತಾಗೋತ್ ನನಗ ಬಿ.
ಹಾಂ ಹಾಂ.
ನೋಡಿದೆ ವಿಡಿಯೋ ಅದು ಶೇರ್.
ಇಲ್ಲ, ಭಾಳ ಮಂದಿ ಮಾಡ್ಯಾರಣ್ಣ ಅದು ವಿಡಿಯೋ ಹಂಗೆ. ಈಗಿಂದ ಮಾಡ್ಯಾರಣ್ಣ ಅದು, ನಾ ಇನ್ನ ಮೊದಲು ಮಾಡಿದ್ದು ಮಂತ್.
ಅದೇ ಅದು ಅವ್ರಿಗೆ ಏನ್ ಕಂಡದ ಅದು ಗೊತ್ತಾಗೋಲ್ತು ನನಗೆ.
ಹಾಂ ಅಣ್ಣ.
ಅಷ್ಟು ಮೀಡಿಯಾ ಅಷ್ಟು ನೀನ್ ನೋಡಿರ್ಬೇಕು, ಮೀಡಿಯಾದಲ್ಲೆಲ್ಲ ಫುಲ್ ವೈರಲ್ ಆಗ್ಬಿಟ್ಟಿದಾರವ.
ಹೌದಣ್ಣ, ನೋಡಿದೆ, ಮೊದಲು ನೋಡಿದೆ.
ಅದೇ ಅದೇ ಅದೇ, ನಾನೇ ಅದನ್ನ ರಾಜಿ ಮಾಡಿಸಿ ಬಿಟ್ಟಿರೋದಾಯ್ತಾ.
ಹಾಂ ಹಾಂ ಹಾಂ.
ಏನ್ ಗೊತ್ತಾ ಮಗ, ನಾನ್ ನಿಮ್ಗೆ ಹೇಳ್ತೀನಿ ಕೇಳಿ, ಇಲ್ಲಿ ಎಲ್ಲ ದೈವಾರಾಧನೆ ಅಂತ ಹೇಳಿದ್ರೆ ತುಂಬಾ ಅದನ್ನ ನಂಬುವವರು ಜನ.
ಹೌದು ಹೌದು, ಕರೆಕ್ಟ್ ಅಣ್ಣ.
ಓಕೆನಾ? ಅದೇ ನಿಂದು ವಿಡಿಯೋ ಏನಾಗ್ತಾ ಇದೆ, ಇಡೀ ಮಂಗಳೂರು ತುಂಬಾ ಓಡಾಡ್ತಾ ಇದೆ.
ಹಾಂ ಹಾಂ, ಕರೆಕ್ಟ್ ಅಣ್ಣ, ಹೌದು.
ಓಕೆನಾ? ಹೊಂಬಾಳೆ team ಇಂದ ಒಂದು ಸ್ಟ್ರಿಕ್ಟ್ ಆಕ್ಷನ್ ಬಂದಿದೆ, ನಿನ್ ಮೇಲೆ ಲೀಗಲ್ ಆಕ್ಷನ್ ತಗೊಳ್ಬೇಕಂತ ಹೇಳ್ಬಿಟ್ಟು.
ಹಾಂ, ಇಲ್ಲ, ಡಿಲೀಟ್ ಮಾಡಿದೆ ಅಣ್ಣ ಈಗ ಜಸ್ಟ್ ನಾನು. ನೀವು ಬೇಕಾದ್ರೆ ಚೆಕ್ ಮಾಡಿ.
ಅಲ್ಲ, ನಾ ಹೇಳ್ತೀನಿ ಅಣ್ಣ ಮಗ, ನಾ ಹೇಳ್ತೀನಿ, ತಲೆ ಕೆಡ್ಸ್ಕೊಂಡು ನಾನು ಇದ್ದೀನಿ ನಿನ್ ಜೊತೆ, ವರಿ ಮಾಡ್ಕೊಳ್ಬೇಡ. ನಾನು ಇದನ್ನೆಲ್ಲ ಸೊಲ್ಯೂಷನ್ ಮಾಡ್ಕೊಡ್ತೀನಿ ನನಗೆ.
ಹೇಳಣ್ಣ, ಹೇಳು.
ಅದನ್ನ ಡಿಲೀಟ್ ಮಾಡಿ ಆದ್ರ ಮೇಲ್ಗಡೆ ನಂಗೆ ವಾಟ್ಸಪ್ ಅಲ್ಲಿ ನಿನ್ನೊಂದು ಸಾರಿ ಮೆಸೇಜ್ ಬೇಕು ನಂಗೆ.
ಹಾಂ, ಸರಿ ಅಣ್ಣ, ಸರಿ.
ಆಯ್ತಾ? ಸಾರಿ ಮೆಸೇಜ್ ಹೇಗೆ ಅಂತ ಹೇಳಿದ್ರೆ, ನೀನ್ ಅದೇ ಹೇಳು, ನಾನು ಒಂದ್ ವರ್ಷದ ಹಿಂದ್ಗಡೆ ಈ ತರ ಪಬ್ಲಿಸಿಟಿಗೋಸ್ಕರ ಮಾಡಿದ್ದು.
ಹಾಂ ಹಾಂ ಅಣ್ಣ.
ಬಟ್ ನಂಗೆ ಈ ದೈವಾರಾಧನೆ ಬಗ್ಗೆ ನಂಗೆ ಅಷ್ಟು ಅರಿವಿದ್ದಿಲ್ಲ.
ಹಾಂ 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 ಅಣ್ಣ.
ನಂಗೆ ಇದ್ರದ್ದು ಅರಿವು ಈಗ ಆಗಿದೆ.
ಹಾಂ ಹಾಂ ಹಾಂ.
ಆಯ್ತಾ? ಇದು ನನ್ ತಪ್ಪಂತ ನಂಗೆ ತಿಳಿದ ಆದ್ರ ಮೇಲ್ಗಡೆ, ಸಹಜ, ತಪ್ಪು ಮಾಡೋದು ಎಲ್ಲ ಸಹಜ, ಹಿಂಗೆ ಹೇಳು.
ಸರಿ ಅಣ್ಣ, ಸರಿ, ನೀ ಹೆಂಗೆ
ತಪ್ಪು ಹೇಳ್ತೀನಿ, ತಪ್ಪು ಮಾಡೋದು ಎಲ್ಲ ಸಹಜ.
ಹಾಂ.
ಬಟ್ ಆ ತಪ್ಪನ್ನ ತಿದ್ಕೊಳ್ಬೇಕು.
ಅದು
ನಾನು ಆ ತಪ್ಪನ್ನ ತಿದ್ಕೊಳ್ಲಿಕ್ಕೆ ರೆಡಿ ಇದ್ದೀನಿ.
ಹಾಂ.
ಕಾಂತಾರ ಟೀಮಿಗಾಗ್ಲಿ, ರಿಷಬ್ ಶೆಟ್ಟಿ ಸರ್ಗಾಗ್ಲಿ, ಅಥವಾ ಮಂಗಳೂರು ಜನಕ್ಕೆ ಆಗ್ಲಿ, ನಾನು ನನ್ನ ಪೂರ್ವ ನನ್ನ ಮನಸ್ಸಿಂದ ನಾನು ಸಾರಿ ಹೇಳ್ತೇನೆ.
ಹಾಂ ಹಾಂ ಅಣ್ಣ, ಹಾಂ.
ಈ ತರದ್ದು ನಂದು, ನಾನು ದೈವವನ್ನ ನಾನು ನಂಬ್ತೇನೆ.
ಹಾಂ ಅಣ್ಣ, ಹಾಂ ಅಣ್ಣ.
ದೈವ ಎಷ್ಟು ಪವರ್ಫುಲ್ ಅಂತ ಹೇಳ್ಬಿಟ್ಟು ನಂಗೆ ಇವಾಗ ತಿಳಿದಿದೆ.
ಹಾಂ ಅಣ್ಣ.
ನಾನ್ ಈ ತರದ ಸಾಹಸ ಇನ್ಯಾವತ್ತೂ ಮಾಡ್ಲಿಕ್ಕೆ ಹೋಗಲ್ಲ.
ಹಾಂ ಅಣ್ಣ, ಹಾಂ.
ನನ್ನನ್ನ ಒಂದು ಸಲ ಕ್ಷಮಿಸ್ಬಿಡಿ, ಏನೋ ಒಂದ್ ತಪ್ಪಾಗಿ ಚಿಕ್ಕ ಹುಡುಗ ಅಂತ ಹೇಳ್ಬಿಟ್ಟು ನನ್ನ ಕ್ಷಮಿಸ್ಬಿಡಿ.
ಹಾಂ.
ಇದಕ್ಕೆ ನಾನ್ ಏನ್ ಮಾಡ್ಬೇಕು ನಾನು ಅದನ್ನ ಮಾಡ್ತೇನೆ.
ಹಾಂ ಅಣ್ಣ.
ದೈವ ಅದರ ಮೇಲೆ ನಂಗೆ ತುಂಬಾ ನಂಬಿಕೆ ಇದೆ. ಎಲ್ಲರಿಗೂ ತುಂಬಾ ಸಾರಿ, ಇನ್ಮೇಲೆ ಈ ತರ ಮಾಡಲ್ಲ ಅಂತ ಹೇಳ್ಬಿಟ್ಟು ಪೋಸ್ಟ್ ಡಿಲೀಟ್ ಮಾಡ್ತೀಯ ಫಸ್ಟ್?
ಮಾಡಿದೆ ಅಣ್ಣ, ಜಸ್ಟ್ ಈಗ ಒಂದು 2 ನಿಮಿಷದಿಂದ ಮಾಡಿದೆ ಅಣ್ಣ.
ಹಾ, ಅದನ್ನ ಹಂಗೆ ಹಾಕು.
ಹಾಂ.
ಪೋಸ್ಟ್ ಅನ್ನ ಸಹ ಡಿಲೀಟ್ ಮಾಡಿ. ಆ ವಿಡಿಯೋ ನೀನ್ ಪೋಸ್ಟ್ ಮಾಡ್ಲಿಕ್ಕೆ ಹೋಗ್ಬೇಡ.
ಇಲ್ಲ ಇಲ್ಲ ಅಣ್ಣ, ಇಲ್ಲ.
ಒಂದ್ ನಿಮಿಷ, ಅಲ್ಲಲ್ಲ, ವಿಡಿಯೋನ ಏನ್ ಮಾಡ ಅಂತ ಹೇಳಿ, ಸಾರಿ ಕೇಳಿರೋ ವಿಡಿಯೋ ನಂಗೆ ವಾಟ್ಸ್ಆಪ್ ಫಸ್ಟ್ ಕಳ್ಸು.
ಹಾಂ ಅಣ್ಣ, ಹಾಂ.
ವಾಟ್ಸ್ಆಪ್ ಅಲ್ಲಿ ನಂಗೆ ಫಸ್ಟ್ ಕಳ್ಸ್ಬಿಟ್ಟು ಆದ್ಮೇಲೆ ನಾ ಏನ್ ಮಾಡ್ತೀನಿ ಅಂತ ಹೇಳಿ, ನಮ್ ಲೀಗಲ್ ಟೀಮ್ ಇದೆ.
ಹಾಂ ಅಣ್ಣ, ಹಾಂ ಅಣ್ಣ.
ನಾನು ಅವ್ರಿಗೆ ಹೇಳ್ತೀನಿ, ಲೀಗಲ್ ಏನು ತಗೊಳ್ಲಿಕ್ಕೆ ಹೋಗ್ಬೇಡಿ. ಆಕ್ಚುಲಿ ನಿಮ್ದು ಬೆಂಗಳೂರು ಹುಡುಗನು ನಾನೇ ಕೇಸ್ ಸಾಲ್ವ್ ಮಾಡ್ಕೊಟ್ಟಿರೋದು.
ಹಾಂ ಅಣ್ಣ, ಹಾಂ ಅಣ್ಣ.
ಆಯ್ತಾ? ಅದೇನ್ ಗೊತ್ತಾ ಮಗ, ಅದು ಯಾರಾದ್ರೂ ಇವಾಗ ನೀವು ಏನೋ ಒಂದು ದೈವವನ್ನ ಅಥವಾ ನೀವೇನೋ ದೇವ್ರನ್ನ ನಂಬ್ತೀರಾ.
ಹೌದು ಹೌದು ಅಣ್ಣ.
ಅದನ್ನ ನಾನು ಅಪಹಾಸ್ಯ ಮಾಡಿದ ತಕ್ಷಣ ಏನಾಗುತ್ತೆ, ನಿಮ್ಗೆ ಮನ್ಸಿಗೆ ಅದು ಬೇಜಾರಾಗ್ಬಿಡತ್ತೆ.
ಹೌದು, ಅದಕ್ಕೆ ಅಣ್ಣ ಅದು ಒಂದು ವರ್ಷ ಹಿಂದೆ ಮಾಡಿದಣ್ಣ ವಿಡಿಯೋ. ಅದು ಈಗ ಇನ್ಸ್ಟಾಗ್ರಾಮ್ದಾಗ ನೋಡಿದೆ ಅಣ್ಣ, ಭಾಳ ಜನ ಮಾಡಿದ್ರಣ್ಣ ಅದು ವಿಡಿಯೋ. ಈಗಿನ ವಿಡಿಯೋ ಮಾಡಿದ್ರಣ್ಣ. ನಾನು 4 ದಿನ ಹಿಂದೆ ಸುಮ್ಮನೆ ಫೇಸ್ಬುಕ್ಕಿಗೆ ಬಿಟ್ರೆ ಆಯ್ತು ದೇವರಿಂದ ಅದಂತ ಆ ರೀತಿಲಿ ಬಿಟ್ಟೆ ಅಣ್ಣ ನಾ ಅಷ್ಟೊಂದು ಇದು.
ನಿಂಗೆ ಯಾರು ಫೋನ್ ಮಾಡಿದ್ರೆ ಇವಾಗ?
ಅಣ್ಣ, ಎರಡು ಮೂವರು ಮೂರು ಮಂದಿ ಮಾಡಿದ್ರಣ್ಣ. ಅದೇ ಹೇಳಿದ್ರು ವಿಡಿಯೋ ಸಲಗ ಡಿಲೀಟ್ ಮಾಡೋದು ಅದು.
ನೀ ಯಾರ್ ಫೋನ್ ಮಾಡಿದ್ರು ರಿಸೀವ್ ಮಾಡ್ಲಿಕ್ಕೆ ಹೋಗ್ಬೇಡ.
ಸರಿ ಸರಿ ಅಣ್ಣ, ನೀ
ಯಾರ್ ಯಾರ್ ಮಾಡಿದ್ರು ರಿಸೀವ್, ಯಾಕಂತ ಹೇಳಿದ್ರೆ ಅಲ್ಲಿ ಅಲ್ಟು ಪುಲ್ಟುಗಳೆಲ್ಲ ಫೋನ್ ಮಾಡ್ತಾರೆ ನಿಂಗೆ, ಆಯ್ತಾ?
ಸರಿ ಅಣ್ಣ.
ನೀ ಯಾರ್ ಫೋನ್ ಮಾಡಿ ನಿಂಗೆ ಇನ್ ಕೇಸ್ ಯಾರು ನಿಂಗೆ ಟಾರ್ಚರ್ ಕೊಡ್ತಾ ಇದ್ದಾರೆ, ಬೆದರಿಕೆ ಕಾಲ್ ಏನೇ ಹಾಕಿದ್ರು ನಂಗೆ ಇಮಿಡಿಯೇಟ್ ಆಗಿ ನಂಗೆ ಫೋನ್ ಮಾಡು.
ಹಾಂ ಅಣ್ಣ. ಸರಿ ಸರಿ ಅಣ್ಣ.
ಗೊತ್ತಾಯ್ತಾ? ಅಲ್ಲಿ ಏನಂತ ಹೇಳಿದ್ರೆ ಕೆಲವರೆಲ್ಲ ಸುಮ್ನೆ ಬೋಗಸ್.
ಹೌದೌದು.
ಸುಮ್ನೆ ಸುಮ್ನೆ ಮಾಡ್ತಾ ಇದ್ದಾರೆ, ಆಯ್ತಾ? ಇದು ಏನಂತ ಹೇಳಿದ್ರೆ ನಿಂಗೆ ಲೀಗಲಿ ಏನ್ ಸಪೋರ್ಟ್ ಬೇಕೋ, ಏನ್ ಮತ್ತೊಂದ್ ಬೇಕೋ ನಾನ್ ನೋಡ್ಕೊಳ್ತೀನಿ, ತಲೆನೇ ಕೆಡ್ಸ್ಕೊಳ್ಬೇಡ, ಆಯ್ತಾ?
ಸರಿ, thanks ಅಣ್ಣ.
ನೀನ್ ಯಾರೇ ಫೋನ್ ಮಾಡಿದ್ರೆ ಇಷ್ಟೇ ಹೇಳು, ವಿಡಿಯೋ ಡಿಲೀಟ್ ಆಗಿದೆ, ಇನ್ ನಂಗೆ ಫೋನ್ ಮಾಡ್ಲಿಕ್ಕೆ ಹೋಗ್ಬೇಡಿ.
ಹಾಂ ಅಣ್ಣ, ಸರಿ, ಹಂಗೆ ಹೇಳ್ತೀನಿ ತಗೋ ಅಣ್ಣ.
ಆಯ್ತಾ? ಅದಾದ್ಮೇಲೆ ನಿಂಗೆ ಏನೇ ಜಾಸ್ತಿ ಬೆದರಿಕೆ ಕಾಲ್, ನೀನೇನು ಮಾತಾಡ್ಲಿಕ್ಕೆ ಹೋಗ್ಬೇಡ.
ಇಲ್ಲ ಅಣ್ಣ, ಏನು ಮಾತಾಡಲ್ಲ.
ನೀ ಏನ್ ಮಾಡ, ನನ್ನ ನಂಬರ್ ಸೇವ್ ಮಾಡಿ ಇಟ್ಕೊ. ನಾನು ಮಂಗಳೂರು ಕಮ್ ಕಾಂತಾರ team.
ಹಾಂ ಹಾಂ ಹಾಂ
ನಾವೆಲ್ಲ ರಿಷಬ್ ಅಣ್ಣಂದು ಕಸಿನ್ಸ್ ಎಲ್ಲ.
ಹೌದೇನಣ್ಣ? ಅಷ್ಟು ಗೊತ್ತಿಲ್ಲ ಅಣ್ಣ ನನಗೂ.
ಆ?
ಹೌದೌದು ಅಣ್ಣ.
ಆಯ್ತಾ? ನೀ ಇಲ್ಲಿ ನೋಡು, ಅಲ್ಲಿ ಆ ವೆಂಕಟ್ ಅಂತ ಹೇಳ್ಬಿಟ್ಟು ಯಾರು ಇನ್ಸ್ಟಾಗ್ರಾಮ್ ಅಲ್ಲಿ ವೈರಲ್ ಆಗಿದ್ದಾರೆ, ಅವ್ನು ನಾನೇ ಡೀಲ್ ಮಾಡ್ಕೊಟ್ಟಿರೋ. ಅವ್ನು ಸ್ಕ್ರೀನ್ ಶಾಟ್ ನಾನು ಕಳಿಸ್ತೀನಿ ನನಗೆ, ಆಯ್ತಾ?
ಹಾಂ ಹಾಂ.
ಕೆಲವರೆಲ್ಲ ಏನಂತ ಹೇಳಿ ಪಬ್ಲಿಸಿಟಿಗೋಸ್ಕರ ಮಾಡ್ತಾ ಇದ್ದಾರೆ. ನೀನ್ ಯಾರ್ದು ಕಾಲ್ ಗಿಲ್ ಏನು ರಿಸೀವ್ ಮಾಡ್ಲಿಕ್ಕೆ ಹೋಗ್ಬೇಡ. ಬಂದ್ರೆ ಇಷ್ಟೇ ಅಂತ ತಲೆ ಕೆಡ್ಸ್ಕೊಳ್ಬೇಡ. ಡಿಲೀಟ್ ಆಗಿದೆಯಲ್ಲ, ಜಾಸ್ತಿ ಮಾತಾಡ್ಬೇಡಿ ಅಷ್ಟೇ.
ಹಾಂ, ಅಷ್ಟೇ ಹೇಳ್ತೀನಿ ತಗೋ ಅಣ್ಣ.
ಅಷ್ಟೇ ಹೇಳಿ, ಜಾಸ್ತಿ ಮಾತಾಡ್ಲಿಕ್ಕೆ ಹೋಗ್ಬೇಡಿ.
ಸರಿ.
ಡಿಲೀಟ್ ಆಗಿದೆ, ಹೆದರ್ಸ್ಲಿಕ್ಕೆಲ್ಲ ನಂಗೆ ಬರ್ಬೇಡಿ ನೀವು ಅಂತಾನೆ ಹೇಳಾಯ್ತು.
ಸರಿ.
ಯಾಕಂತ ಹೇಳಿ ಯಾರು ಲೀಗಲಿ ಅವ್ರು ಯಾರು ಸ್ಟ್ರಾಂಗ್ ಇಲ್ಲ.
ಹೌದೌದು.
ಲೀಗಲ್ ಟೀಮ್ ಅನ್ನ ಹ್ಯಾಂಡಲ್ ಮಾಡ್ತಿರೋದೇ ನಾನು. ಗೊತ್ತಾಯ್ತಾ? ಸೊ ನೀ ಏನ್ ತಲೆ ಕೆಡ್ಸ್ಕೊಳ್ಬೇಡ. ನನ್ನ ನಂಬರ್ ಸೇವ್ ಮಾಡಿ ಇಟ್ಕೊಂಡಿರು. ನಂಗೆ ಎಷ್ಟೊತ್ತೊಳಗಡೆ ಸಾರಿ ವಿಡಿಯೋ ಮಾಡಿ ಕಳಿಸ್ತೀಯಾ?
ಈಗ ನಾ ಕೆಲ್ಸಕ್ಕೆ ಬಂದೀನಿ ಅಣ್ಣ, ಈಗ ಮಧ್ಯಾಹ್ನ ಊಟಕ್ಕೆ ಹೋಗ್ತೀನಿ ಅಣ್ಣ.
ಅಲ್ಲ, ಇವಾಗ್ಲೇ ಮಾಡ್ಬಿಡು. ಅಲ್ಲೇ ಮೊಬೈಲ್ ಇಟ್ಕೊಂಡು ಸಾರಿ ಕೇಳೋ ವಿಡಿಯೋ ಮಾಡ್ಬಿಡು. ಯಾಕಂದ್ರೆ ಮಧ್ಯಾಹ್ನ ತನಕ ಡ್ರ್ಯಾಗ್ ಮಾಡ್ತೀಯಾ?
ಹಾಂ ಹಾಂ, ಸರಿ, ನೀ ಹೆಂಗಂತ ಅಣ್ಣ.
ಹಾ, ಇವಾಗ್ಲೇ ಮೊಬೈಲ್ ಇಟ್ಕೊಂಡು ಹಿಂಗ ನಾನು ಹೇಳಿದ್ನಲ್ಲ ಅದೇ ತರ ಹೇಳ್ಬಿಡು. ತಪ್ಪೆಲ್ಲರಿಂದನೂ ಆಗತ್ತೆ. ಆ ತಪ್ಪನ್ನ ತಿಳ್ಕೊಳ್ಳೋನೆ ಮನುಷ್ಯ.
ಹಾಂ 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 ಅಣ್ಣ.
ನಾನ್ ನನ್ ತಪ್ಪನ್ನು ತಿಳ್ಕೊಳ್ತೇನೆ. ಇನ್ನ ನಾನು ಮಾಡಲ್ಲ.
ನನ್ನ ಸುತ್ತಮುತ್ತ ಯಾರಾದ್ರೂ ಮಾಡಿದ್ರೆ ನಾನು ಅದನ್ನ ಖಂಡಿಸ್ತೇನೆ.
ಸರಿ ಸರಿ ಅಣ್ಣ, ಸರಿ.
ಆ ಲೆಕ್ಕದಲ್ಲಿ ಮಾತಾಡಿದ್ರೆ ಏನಾಗುತ್ತೆ ಅಂತ ಹೇಳಿದ್ರೆ ಸ್ವಲ್ಪ ಗತ್ತಲ್ ಇದ್ದಂಗೆ ಇರುತ್ತೆ.
ಹೌದು ಹೌದು ಅಣ್ಣ.
ಓಕೆನಾ? ನಂಗೆ ಇಮಿಡಿಯೇಟ್ಲಿ ಒಂದು 15 ಮಿನಿಟ್ಸ್ ಒಳಗಡೆ ಕಳ್ಸ್ಕೊಟ್ಬಿಡು.
ಸರಿ ಸರಿ ಅಣ್ಣ, ಈಗ ಮಾಡ್ತೀನಿ.
ಓಕೆ, ನಂಬರ್ ಸೇವ್ ಮಾಡಿ ಇಟ್ಕೊಂಡು ನಾನು ಕಳಿಸ್ಬೇಕು. ನಾನು ಹೇಳ್ತೇನೆ, ಕಳಿಸಿ ಆದ್ರ ಮೇಲ್ಗಡೆ ನನ್ನ ಲೀಗಲ್ ಟೀಮ್ ಅಂತ ಪರ್ಮಿಷನ್ ತಗೊಳ್ತೀನಿ.
ಸರಿ ಅಣ್ಣ, ಸರಿ.
ಅವ್ರು ಓಕೆ ಅಂದ್ರೆ ಮೇಲ್ಗಡೆ ಇನ್ಸ್ಟಾಗ್ರಾಮ್ ಅಲ್ಲಿ ಪೋಸ್ಟ್ ಹಾಕ್ಬಿಡು ಅಷ್ಟೇ.
ಸರಿ ಅಣ್ಣ, ಸರಿ ಸರಿ.
Done done.
ಹಾಂ, ಓಕೆ, thanks ಅಣ್ಣ, thanks.
ಸೀದಾ ಹೇಳು, ರಿಷಬ್ ಸರ್ಗೆ ಸಾರಿ, ಕಾಂತಾರ ಟೀಮ್ಗೂ ಸಾರಿ, ಮಂಗಳೂರು ಜನಗಳು ಸಾರಿ, ದೈವಗಳಿಗೆ ಎಲ್ಲರಿಗೂ ಸಾರಿ ಅಂತಾನೆ ಹೇಳ್ಬಿಡು.
ಸರಿ ಸರಿ ಅಣ್ಣ, ಸರಿ.
Done done.
Okay, thanks ಅಣ್ಣ.
ಇವಾಗ ಒಂದು 15 ನಿಮಿಷ ನಂಗೆ ಕಳ್ಸ್ಬೇಡ, ಆಯ್ತಾ?
ಹಾಂ, ಸರಿ ಅಣ್ಣ, ಸರಿ.
ಆಯ್ತಾ? ಅದ್ ಯಾಕಂತ ಹೇಳಿದ್ರೆ ನೀನ್ ನೋಡಿದ್ ಏನಾಗುತ್ತೆ ಗೊತ್ತಾ? ನೀನೇನೋ ಮಧ್ಯಾಹ್ನ ಬರ್ತೀಯ ಅಂತ ಹೇಳ್ತೀಯ, ಆಯ್ತಾ?
ಹೌದು ಹೌದು.
ನಿನ್ನ ವಿಡಿಯೋ ಏನಿದೆಯಲ್ಲ, ಅದ್ರಲ್ಲಿ ಏನಂತ ಹೇಳಿದ್ರೆ ನಮ್ ಕಾಂತಾರಕ್ಕೆ ತುಂಬಾ ಪ್ರಾಬ್ಲಮ್ ಆಗ್ತಾ ಇದೆ.
ಹೌದು ಹೌದು.
ನೆಗೆಟಿವ್ ಬರ್ತಾ ಇದೆ, ಆಯ್ತಾ?
ಹೌದು ಹೌದು.
ಅದ್ ಏನಾಗ್ತಿದೆ, ಮಂಗಳೂರು ಜನರು ಎಲ್ಲ ಇಟ್ಕೊಂಡು ಶೇರ್ ಮಾಡ್ತಾ ಇದ್ದಾರೆ.
ಹೌದು, ಸೇವ್ ಮಾಡ್ಕೊಂಡಾರ ಅಣ್ಣ ಈಗ ಆಲ್ರೆಡಿ.
ಅದು ಶೇರ್ ಮಾಡ್ತಾ ಇದ್ದಾರೆ. ಅದ್ ಏನಾಗುತ್ತೆ ಗೊತ್ತಾ? ಇವಾಗ ಆಲ್ರೆಡಿ ಕಿಡಿ ಬಿದ್ದಿದೆ, ಆಯ್ತಾ?
ಹೌದು ಹೌದು ಅಣ್ಣ.
ಬೆಂಕಿ ಇಡೀ ಕಾಡ್ ಹತ್ತು ಬಿಟ್ರೆ ತುಂಬಾ ಕಷ್ಟ.
ತುಂಬಾ ಕಷ್ಟ ಆಗುತ್ತೆ ಅಣ್ಣ ಬದುಕೋದು ಮತ್ತೆ.
ತುಂಬಾ ಬದುಕೋದು ಅದು ತುಂಬಾ. ಯಾಕೆ ಸುಮ್ನೆ?
ಸುಮ್ನೆ, ಹೌದು.
ಇಮಿಡಿಯೇಟ್ಲಿ ಕೆಲಸ ಒಂದ್ 10 ನಿಮಿಷ ಸ್ಟಾಪ್ ಮಾಡು.
ಆಯ್ತು.
ವಿಡಿಯೋ ಮಾಡು, ನಾನು ಅಪ್ರೂವಲ್ ಇಮಿಡಿಯೇಟ್ಲಿ ತಗೊಳ್ತೀನಿ. ಇಮಿಡಿಯೇಟ್ಲಿ ಇನ್ಸ್ಟಾಗ್ರಾಮ್ ಪೋಸ್ಟ್ ಹಾಕ್ಬಿಡು, ಆಯ್ತಾ?
ಸರಿ ಸರಿ ಅಣ್ಣ.
ಮತ್ತ್ ತಲೆ ಕೆಡ್ಸ್ಕೊಳ್ಬೇಡ ಮಗ, ಏನು ಆಗಲ್ಲ, ನಾನಿದ್ದೀನಿ. ನಂಗೆ ಏನಿದ್ರು ನಂಗೆ ಫೋನ್ ಮಾಡು, ಆಯ್ತಾ?
ಓಕೆ ಅಣ್ಣ, ಸರಿ.
ಬಟ್ ಒಂದ್ 15 ನಿಮಿಷ ನಂಗೆ ವಿಡಿಯೋ ಬೇಕು.
ಹಾಂ, ಸರಿ, ಮಾಡ್ತೀನಿ ತಗೋ.
Done done done.
ಸರಿ, thanks ಅಣ್ಣ. ಏನು ಪ್ರದೀಪ್ ಅಣ್ಣ ಅಲ್ಲ ಅಣ್ಣ?
ನಾನು ಸುಜಿತ್ ಅಂತ.
ಸುಜಿತ್, ಸುಜಿತ್.
ಡನ್ ಮಗ. ಆಯ್ತಾ?
ಸರಿ, ಸರಿ.
ತಲೆ ಕೆಡ್ಸ್ಕೊಳ್ಬೇಡ, ನಾನು ಇದ್ದೀನಿ. ಒಂದ್ 15 ನಿಮಿಷ ವಿಡಿಯೋ ಮಾಡಿಸ್ಕೊಡ್ತೀನಿ.
ಅಣ್ಣ, ಒಂದ್ ವರ್ಷ ಹಿಂದೆ ಮಾಡಿದ್ದು ಅದು ನಾನು.
ಗೊತ್ತಾ?
ಹಾಂ.
ಒಂದ್ ಹೇಳ್ತೀನಿ ಕೇಳು.
ಹಾಂ ಅಣ್ಣ, ಹೇಳು.
ದೇವ್ರ ರಿಲೇಟೆಡ್ ಈ ತರ ವಿಡಿಯೋನ ಮಾಡ್ಲಿಕ್ಕೆ ಹೋಗ್ಬೇಡ.
ಹೌದು, ಹಂಗೆ ಮಾಡಿದ್ ನಾನು ಈಗ ಭಾಳ ಪ್ರಾಬ್ಲಮ್.
ದೇವ್ರ ರಿಲೇಟೆಡ್ ಮಾಡ್ಲಿಕ್ಕೆ ಹೋಗ್ಬೇಡ. ಅದೇನಾಗುತ್ತೆ ಗೊತ್ತಾ? ನೀ ಯಾವ್ದೋ ಒಂದ್ ಧರ್ಮದವರಿಗೂ ಯಾರಿಗೋ ಒಂದು ನೀನು ಈಗ ಏನ್ ಗೊತ್ತಾ, ಜೇನ್ ಗೂಡಲ್ಲಿ ಹೋಗ್ಬಿಟ್ಟು ನೀನ್ ಟಚ್ ಮಾಡಿದ್ರೆ ಏನಾಗುತ್ತೆ?
ಹೌದು, ಜೇನೆಲ್ಲ ನಮಗೆ ಕಡಿತೇವಣ್ಣ ಫಸ್ಟ್.
ಅದ್ ಯಾಕೆ ಸುಮ್ನೆ ಅದ್ ಮಾಡ್ಕೊಂಡು? ಯಾವ್ದು ಹೊಸ ಹೊಸ ಕಂಟೆಂಟ್ ಇಟ್ಕೋ.
ಹೌದು.
ಯಾವ್ದಾದ್ರು ಆಕ್ಟಿಂಗ್ ಮಾಡೋದು ಆ ತರದೆಲ್ಲ ಇಟ್ಕೋ. ಯಾವ್ದಾದ್ರು ಮೂವಿಯಲ್ಲಿ ನೋಡಿದಾಗ ನಿನ್ನ ಆಕ್ಟಿಂಗ್ ಪರ್ಫಾರ್ಮೆನ್ಸ್ ನೀನು ಕಲಿಬಹುದು.
ಹೌದು ಹೌದು ಅಣ್ಣ, ಹೌದು.
ಗೊತ್ತಾಯ್ತಾ?
ಸರಿ ಅಣ್ಣ.
ತಲೆ ಕೆಡ್ಸ್ಕೊಬೇಡ, ನಾನು ಇದ್ದೀನಿ. ನಾನು ಇಮಿಡಿಯೇಟ್ಲಿ ಒಂದು 15 ನಿಮಿಷ ವಿಡಿಯೋ ಬೇಕು ಮಗ.
ಸರಿ ಸರಿ ಅಣ್ಣ, ಸರಿ, ಮಾಡ್ತೀನಿ ತಗೋ. ಓಕೆ ಅಣ್ಣ.
ಕಾಕ, ಯಾರು?
ಹೀರೋ ಸುದೀಪ್ ಮಾತಾಡಿದ್ ನನ್ ಕೂಡ.
ಸುಜಿತ್, ಸುಜಿತ್.
ಈಗ ನೋಡ್ರಿ, ಇಷ್ಟೆಲ್ಲ ಪ್ರಾಬ್ಲಮ್ ನಿಮ್ಗೆ ಗೊತ್ತೈತಿಲ್ರಿ ಏನೇನಾಯ್ತಂತ. ಈಗ ಒಂದು ವಿಡಿಯೋ ಮಾಡ್ತೀನಿ, ನೋಡಂಬ್ರಿ ಏನಾಗ್ತದೆ.
ಕಾಕ, ಈಗ ಶುರು ಆಯ್ತಪ್ಪ ರೊಕ್ಕ ಬರೋದು.
ರೊಕ್ಕ ಬರೋದಲ್ಲ ಇದು, ಹೇಳ್ತೀನಿ ಹಿಂದಗಡೆಗೆ. ರೊಕ್ಕ ಬರೋದೇ ಅದ.
ಯಾಕೆ ಫೋನ್ ಮಾಡಿ?
ರೊಕ್ಕ ಪ್ರಮೋಷನ್ ಮಾಡ್ಬೇಕು, ರೊಕ್ಕ ಕೊಡ್ತೀವಿ ಅನ್ನೋಕಂತಾರೆ. ಅವ್ರ ಪೋಸ್ಟ್ ನಮ್ಮ ಪ್ರೊಫೈಲ್ದಾಗ ಬಿಡುವಾಕ.
ವಿಡಿಯೋ
ಹ್ಞೂ, ದೇವ್ರದ್ದು ಅದ್ರ ದೇವ್ರದ್ದಲ್ಲ, ಅವತ್ತು ಮಾಡಿದ್ನಲ್ಲ ಅದ್ರದ್ದು. ಅವತ್ತು ಶಿವಂದು ಮಾಡಿದಲ್ಲ ಅದು. ಅದು ಎಲ್ಲಿ ಅವತ್ತೇ ಡಿಲೀಟ್ ಮಾಡಿ. ಈಗ ಬರ್ರಿ, ವೀಡಿಯೋ ಮಾಡಿ ರೆಡಿ ಆಗಂಬರ್ರಿ. ಇವ್ರು ನೋಡ್ರಿ ಬಂದಾರ.
ಗೌರಿ.
ಇವತ್ತು ಐತಾರದ.
ನಾಳೆಗೆ ಅದು. ಈಗ ನೋಡ್ರಿ, ವಿಡಿಯೋ ಮಾಡಿ ಹಾಕಿದೆ ನೋಡ್ರಿ, ಒಂದು ಸಾರಿ ಕೇಳಿದ್ದು. ಆತ ಅಣ್ಣ ಫೋನ್ ಹಚ್ಚಿದ್ನಲ್ಲ, ವಾಟ್ಸಪ್ಗೆ ಹಾಕಿ ನೋಡಮ್ಮ ಹಿಂದಗಡೆಗೆ ಏನಂತ ಗೊತ್ತಾಗ್ತದೆ. ಇನ್ನು ಹೇಳಿಲ್ಲ ಏನಂತ. ಫೋನ್ ಹಚ್ತಾನೆ ಈಗ ನೋಡಿ. ಕೃಷ್ಣ ದುಕಾನ್ ಕೊಂಚ ನೋಡ್ರಿ, ಬರೀ ಲೇಟ್ ಆಗ್ಯದ. ಟೈಮ್ ನೋಡ್ರಿ ಎಷ್ಟಾಗೈತೆ, 10:30 ಆಗ್ಲೈತಿ, ಜಲ್ದಿ ಹೋಗ್ಬೇಕು. ಈಗ ನೋಡ್ರಿ, ಆತ ಫೋನ್ ಹಚ್ಚಿದ. ಆತ ಸುಜಿತ್ ಅಣ್ಣ ಮುಂಜಾನೆ ಹಚ್ಚಿದ ಆತ. ಆತ ಹಚ್ಚಿ ಏನಂದ, ಅದು ವಿಡಿಯೋ ಕಳಿಸಿದ್ನಲ್ಲ ನಾನು, ಅದು ಕಾಂತಾರದ ವಿಡಿಯೋ ಕಳ್ಸೋಣ, ಅವ್ರಿಗೆ ಕಳಿಸಿದೆ. ಬೇರೆ ಯಾರನ್ನ ನಂಬರ್ ಕೇಳಿದ್ರ ಅಂದ್ರೆ ಬಂದು ಕೊಡಬೇಡ ಅಂತಂದ. ಈಗ ಆತ ಬರ್ಲಾರ ಮೊದಲೇ ಬೇರೆ ತಬ್ಬತ್ ಬಂದಿದೆ, ಯಾರ ಇದೇ ಓಣ್ಯಾಗಿರ್ತಾನ, ಆತಗೆ ನಂಬರ್ ಕೊಟ್ಬಿಟ್ಟೆ. ಆತ ಏನು ಹೇಳ್ಯಾನಂದ್ರ, ಯಾವ್ದೋ ಪಿಕ್ಚರ್ದಾಗ ಮೂವಿದಾಗ ಕೇಳ್ಯಾರ, ನಿನ್ನ ನಂಬರ್ ಕೊಡ ಅಂದಾರ, ಕೊಡ್ತೇನೆ ಅಣ್ಣ ಅಂತಂದ. ಇಲ್ಲೇ ಇರ್ತಾನಂತ ಅಣ್ಣ, ನಾನು ಇಲ್ಲೇ ಇರ್ತಾನಲ್ಲ ಅಂತ ಕರೆ ಹೇಳ್ತಾನಂತ ಕೊಟ್ಟೆ. ಆತ ಹೇಳಿದ ಮ್ಯಾಗ ಸುಜಿತ್ ಅಣ್ಣ ಫೋನ್ ಹಚ್ಚನ ಈಗ. ನಂಬರ್ ಯಾರನ್ನ ಕೇಳಿದ್ರಂದ್ರೆ ಕೊಡಬೇಡ, ಏನನ್ನ ಕೇಳಿದ್ರೆ ಹೇಳ್ಬೇಡ, ಏನೇನಿತ್ತಂದ್ರೆ ನನಗೆ ಫೋನ್ ಹಚ್ಚ ಅಂತ ಹೇಳ್ಯಾನ. ನಂಬರ್ ಕೊಟ್ಟ ಮ್ಯಾಗ ಹೇಳ್ಯಾನ. ಇದೊಂದು ಕಿರಿಕಿರಿ ಐತೆ ಮತ್ತೆ. ಏನಾಗ್ತದೆ ಏನಿಲ್ಲ, ತಲೆ ಟೆನ್ಷನ್ ಐತೆ ನೋಡ್ರಿ ಈಗ ಮತ್ತೆ. ಅವ ಯಾವನೇನೋ ಅವ್ನ ನಂಬರ್ ಇಸ್ಕೊಂಡ ಈಗ. ಸ್ವಲ್ಪ ಈ 2 ನಿಮಿಷ ಮೊದಲು ಮಾಡಿದ್ನಂದ್ರೆ ನಂಬರ್ ಕೊಡ್ತಿದ್ದಿಲ್ಲ. ನಂಬರ್ ತೊಗೊಂಡು ಏನು ಮಾಡ್ತಾನೆ ನೋಡಣ, ನೋಡಣ ಬರ್ರಿ. ನಿಂಬಿಕಾಯಿ ಮಿರ್ಚಿ ತರಕ್ಕೆ ಹೊಂಟಿ ನೋಡ್ರಿ, ಯಾಕಂದ್ರೆ ಶನಿವಾರ ಪೂಜೆ ಮಾಡ್ತಾರೆ ದುಕಾನ್ದು. ನಿಂಬೆ ಇಲ್ಲಿ ನೋಡ್ರಿ, ನಿಂಬಿಕಾಯಿ ಮೆಣಸಿನ್ಕಾಯಿ ತೊಗೊಂಡಿನಿ, ಯಾಕಂದ್ರೆ ಶನಿವಾರ ಪೂಜೆ ಮಾಡ್ತಾನೆ. ಶನಿವಾರ ಶನಿವಾರ ಕಾಯಿ ಹೊಡೆದು ಪ್ರಾಬ್ಲಮ್ ಆಗ್ಯದ ನೋಡ್ರಿ. ಏನಂದ್ರೆ ಈಗ ಇನ್ಸ್ಟಾಗ್ರಾಮ್ ಓಪನ್ ಮಾಡಿದೆ, ಅದು ಕಾಂತಾರದ ಯಾರ್ಯಾರು ಮಾಡ್ಯಾರ ಅದು video last scene, last scene ಎಲ್ಲ ಹುಚ್ಚು ಹುಚ್ಚು ಮಾಡ್ಯಾರ. ನಾನೇನ ಅದು ಆ್ಯಕ್ಟಿಂಗ್ ಆದಂತ ಮಾಡಿ, ಅವ್ರು ಸುಮ್ಮನೆ ದೇವ್ರ ಮೈಯಾಗ ದೇವ್ರು ಬಂದಂಗೆ ಮಾಡಿದ್ರು, ಅದು ಮಾಡ್ಯಾರ. ಅದು ಟ್ರೋಲ್ ಮಾಡ್ಯಾರ. ಟ್ರೋಲ್ ಹೆಂಗೆ ಮಾಡ್ಯಾರ ಅಂದ್ರೆ ಫಸ್ಟ್ ನಂದು ಕೂಡ್ಸ್ಯಾರ, ಇನ್ನೂ ಒಂದು ಬೇರೆಯವ್ರು ಕೂಡ್ಸ್ಯಾರ. ಅದು ಕಾಂತಾರ ನೀವು ಯೂಟ್ಯೂಬ್ದಾಗ ಡಿಲೀಟ್ ಮಾಡಿದೆ, ಈಗ ಅದು ಭೀ ಡಿಲೀಟ್ ಮಾಡಿದೆ. ಅದು ಒಂದು ವರ್ಷದಿಂದ ಮಾಡಿದ ವಿಡಿಯೋ. 3 ದಿನದಿಂದ ಫೇಸ್ಬುಕ್ಕಿಗೆ ಬಿಟ್ಟಿದೆ, ಆಯ್ತು. ಅಲ್ಲಿಂದ ಡೌನ್ಲೋಡ್ ಮಾಡಿ ಆಯ್ತು, ಸತ್ಯನಾಶ ಮಾಡಿಟ್ರು ಪೂರ. ಏನು ಮಾಡ್ಬೇಕು ಹೇಳ್ರಿ ಈಗ? ಅದ್ರಾಗ ಯಾವನೋ ಒಂದು ನಂಬರ್ ಒಂದು ಇಸ್ಕೊಂಡ ಅದ, ಮತ್ತೆ ಅವ ಯಾರಿಗೆ ಕೊಡ್ತಾನೆ ನಂಬರ್? ಭಾಳ ಟೆನ್ಷನ್ ನೋಡ್ರಿ ಅಂತಾನ. ಏನಿದ್ರ ನನಗೆ ಅವಾಗಿಂದ ಅವಾಗೆ ಫೋನ್ ಹಚ್ಚಿ ಬಿಡು ಅಂತೇಳಿ. ಇದು ವಾರ ಕರೆಕ್ಟ್ ಚಲೋನೇ ಇಲ್ಲ ನೋಡ್ರಿ ಈ ವಾರ ನನ್ಗಂದ್ರೆ ಪೂರ. ಇದು ವಾರ ಫುಲ್ಲು ಖರಾಬೇ ಆಯ್ತು ನನ್ಗೆ. ನಾಳೆಗೆ ವೀಡಿಯೋ ಮಾಡ್ಬೇಕು, ಈಗ ವೀಡಿಯೋ ಬಾಯ್ಪಟ್ ಮಾಡ್ಬೇಕು, ಅದು ಮಾಡ್ಬೇಕು, ಇದೊಂದು ಟೆನ್ಷನ್. ಬ್ಲಾಗ್ ಎಡಿಟ್ ಮಾಡ್ಬೇಕು. ನಂದು ನನಗೆ ಮಸ್ತಾಗಿರ್ತದ. ಅದ್ರಾಗ ಮತ್ತೆ ಒಂದು ಈಗ ಈ ಮಾಲಕ್ ಹೊರಗೆ ಊಟಕ್ಕೆ ಹೋಗ್ಯಾನ, ಅದಕ್ಕೆ ನಾನು ಕರೆದನ. ಈಗ ಬೇರೆ ದುಕಾನ್ದಾಗ ಕುಂತೀನಿ ನೋಡ್ರಿ.
ಫೋನ್ ಚಾರ್ಜ್ ಇಲ್ಲ, ಯಾರನ್ನ ಫೋನ್ ಹಚ್ತಾರೆ, ಮಾತಾಡ್ಬೇಕು. ಫೋನ್ ಚಾರ್ಜ್ ಬಿಡ್ಬೇಕು ಈಗ. ಬರೀ 17%, ಜಲ್ದಿ ಖಾಲಿ ಆಗಿಬಿಡ್ತದೆ. ಅದು ಕ್ಲೋಸ್ ಆಯ್ತು ನೋಡ್ರಿ, ಅದು ಮುಂಜಾನೆ ಹೇಳಿದ್ನಲ್ಲ, ಅದು ಕಾಂತಾರ ವಿಡಿಯೋದ ಬಗ್ಗೆ. ಅವಾಗ ಫೋನ್ ಹಚ್ಚಿದ್ರು ಅವರು, ಅದು ಅಣ್ಣ ಅಂದಿನಿ ಅಲ್ಲ, ಫೋನ್ ಹಚ್ಚಿ ಕೇಸಿಂದ ಒಂದು ವಿಡಿಯೋ ಎಡಿಟ್ ಮಾಡಿ ಹಾಕ್ಯಾನ. ನಾನು ಸಾರಿ ಕೇಳಿದ್ದು ಮತ್ತು ಕಾಂತಾರನ ವಿಡಿಯೋ ಮಾಡಿದ್ದು ಸ್ವಲ್ಪ ಸ್ಟಾರ್ಟಿಂಗ್ದಾಗ ಅದಿಟ್ಟನ ನಿಮಗೆ ತೋರಿಸ್ತೀನಿ. ಅದರಲ್ಲಿ ಅವ್ರ ಪೇಜ್ದಾಗ ಬಿಟ್ಟಾರ ಅಂತ ಅದು ಕೇಳಿದ್ದು. ಈಗ ನನ್ನಾದ್ರಾಗ ಬಿಡ ಅಂತ ಹೇಳಿ ಈಗ ಬಿಡ್ತೀನಿ ವಿಡಿಯೋ. ಇದು ಸಾರಿ ಕೇಳಿದ್ದು. ಈಗ ರೊಟ್ಟಿ ಮತ್ತು ಈಗ ಮೊಸರು ಬ್ಯಾಳೆ ಉಣಕ್ ಕುಂತೀನಿ, ಪವಿ ಬಿಟ್ಕೊಂಬಂದು ಉಣಕ್ ಕುಂತೀನಿ. ಇನ್ನೊಂದು ಸ್ಪೆಷಲ್ ಊಟ ಆದ್ ನೋಡ್ರಿ, ನಿಮ್ಗೆ ಏನಂತ ಈಗ ಈ ರೊಟ್ಟಿ ಉಂಡ ಮ್ಯಾಗ ತೋರಿಸ್ತೀನಿ ಅಂತ ನೋಡ್ರಿ. ಇವಾಗ ಸ್ಪೆಷಲ್ ಆದ ಇವತ್ತು ಊಟ ನಂದು. ಅಲ್ಲ, ಅಲ್ಲ. ಗೊತ್ತನ್ ಕಾಳು? ಗೊತ್ತದಾನ? ಹಾಂ, ಹೇಳ್ಬೇಡ. ನಿಮ್ಗೆ ಹೇಳ್ತೀನಿ ತಡಿ, ತೋರಿಸ್ತೀನಿ. ಏನಂತ ತೋರಿಸ್ತೀನಿ ಅಲ್ಲಿ. 1, 2, 3, ಟನ್ ಟಡ. ನೋಡ್ರಿ ಈಗ ಪೀಸ್ಗಳು, ಪೀಸ್ಗಳು. ಅನ್ನ ಕಬಾಬ್ ಆದ್ ನೋಡ್ರಿ, ಕಬಾಬ್. ಯಾರು ಕೊಟ್ಟಾರ ಕಾಳ? ಯಾರು ಕೊಟ್ಟಾರ? ನೋಡ್ರಿ, ಒಂದು ಆರ್ಡರ್ ಮಾಡಿದ್ದೆ ಪಾರ್ಸಲ್. ಮೂರನೇ ಸಲ ಇದು ಮಾಡೋದು. ಎರಡು ಸಲ ಕ್ಯಾನ್ಸಲ್ ಆಗ್ಯದ. ಇವತ್ತು ಬರ್ತದಂತ ಹಾಕಿ ಆತ ಡೇಟ್ 11 ತಾರೀಕಿಗೆ. ಆದ್ರೆ ಇವತ್ತು ಫೋನ್ ಇನ್ನಾದ್ರೂ ಭೀ ಹಚ್ಚಿಲ್ಲ. ಅವಾಗ ಭೀ ಹಂಗೆ ಇವತ್ತು ಬರ್ತದಂತ ಇರ್ತದ. ಆಯ್ತು, ಸಂಜೆ ತಾಗ ನೋಡ್ತೀನಿ, ಒಟ್ಟು ಫೋನ್ ಹಚ್ಚಲ್ಲ. ಮತ್ತೆ ಇಂಥ ಕಡೆ ಮರುದಿನ ಕ್ಯಾನ್ಸಲ್ ಆಗ್ಯದ, ನಿಮ್ಮ ಆರ್ಡ್ರ್ ಅಂತ ಬರಲ್ಲ ಬಂದದು. ಅದೇನಂದ್ರೆ ಪ್ಲಗ್ ಚುಚ್ತೀವಲ್ಲ ಅವೆಲ್ಲ ಚಾರ್ಜಿಂಗು ವೈರು ಅವು, ಅದು ಆರ್ಡರ್ ಮಾಡಿದ್ದೆ, ಅವತ್ತು ತೋರಿಸಿದ್ ನಿಮಗೂ. ಅದಿನ್ನೂ ಬಂದಿಲ್ಲ. ಇಲ್ಲಿ ನೋಡ್ರಿ, ತೋರಿಸ್ತೀನಿ. ಇದು ಆರ್ಡರ್ ಮಾಡಿದೆ, ಪ್ಲಗ್ ಚುಚ್ಚೋದು ಅಂತ ನೋಡಿ. ಇನ್ನಾದ್ರೂ ಭೀ ಬಂದಿಲ್ಲ. ಮುಂಜಾನೆಲಿಂತ ಒಂದು ಫೋನ್ ಬಂದಿಲ್ಲ ಫ್ಲಿಪ್ಕಾರ್ಟ್ ಕಡೆಯಿಂದ. ಅವ್ರು ಯಾರು ತರ್ತಾರ ಡೆಲಿವರಿ ಬಾಯಲ್ಲಿಂದ ಭೀ. ಇದು ಎರಡನೇ ಸಲ, ಎರಡು ಸಲ, ಮೂರನೇ ಸಲ ಇದು. ಎರಡು ಸಲ ಹಿಂಗೆ ಆಗಿದೆ, ಕ್ಯಾನ್ಸಲ್ ಆಗಿಬಿಟ್ಟದು. ಈಗ ಆಫೀಸ್ ಇಲ್ಲೇ ಗಂಜಿನ ಬೆಲೆ ಅದ, ನನ್ನ ಸನೇನೇ ಅದ. ಊಟಕ್ಕೆ ಬಂದೀನಿ. ಈಗ ಹೋಗ್ಲೇನಂತ ಯೋಚನೆ ಮಾಡಕ್ ಕುಂತೀನಿ ಡೈರೆಕ್ಟ್ ಆಫೀಸ್ಗೆ. ಈಗ ಹೋಗೋದು ಹೋಗ್ತೀನಿ, ನೋಡೋಣ ಬರ್ರಿ. ಮಾಲಕ್ ಫೋನ್ ಹಚ್ಚಿಲ್ಲ ಇನ್ನ. ನಮ್ಮ ಅವ್ವನ ಭೀ ಕೊಟ್ಟಿದೆ ಫ್ಲಿಪ್ಕಾರ್ಟ್ದು ಡೆಲಿವರಿ ಮಾಡೋಕೆ. ನೋಡೋಣ, ನಮ್ಮ ಅವ್ವ ಹಚ್ಚಿ ಕೇಳಮ್, ಫೋನ್ ಗೀನ್ ಹಚ್ಚಿದ್ರೆ. ಹಲೋ, ಏ, ಪಾರ್ಸಲ್ದು ಫೋನ್ ಹಚ್ಚಿದ್ರ ನನಗೆ ಯಾರೇನು?
ಇಲ್ಲ, ಹಚ್ಚಿಲ್ಲ.
ಹಾಂ, ಆಯ್ತು, ಆಯ್ತು. ಲೇಟ್ ಆಗ್ತದೆ. ನೋಡ್ರಿ, ಮತ್ತೆ ಆಫೀಸ್ ಈ ಕಡೆ ಹೊಂಟೆ. ಯಾಕಂದ್ರ ಅಸಾಧ್ಯವಾದ ಮಾತದು ಹೋಗೋದು. ಟೈಮ್ ಆಗಲ್ಲ, ಅಷ್ಟು ಸಾಲಲ್ಲ. ಬರ್ರಿ ನೋಡಮ್, ಇವತ್ತು ಫೋನ್ ಹಚ್ತಾನೆ ನೋಡಮ್. ಚಾರ್ಜ್ ಚೆಕ್ ಮಾಡ್ತಾರೆ ಫ್ಲಿಪ್ಕಾರ್ಟ್ದವ್ರು. ತೊಗೊಂಡಿವಿ ನೋಡ್ರಿ, ಇದು ಸಿಕ್ಕು ಇಲ್ಲಿ. ರುಕ್, ರುಕ್, ಮೈ ಬೇಡ್ತೈತಿ ಇಲ್ಲಿ. क्या? क्या? हाँ, चले।
ಹೂವು ತಗೊಂಡಿವಿ. ಯಾಕಂದ್ರ ಅಲ್ಲಿ ದೇವಿ ಆಳ, ದೇವಿ ಪುಟ್ಟಕ್ಕ ಇಲ್ಲಿ ಇವಾಗ ಈಗ ತೋರಿಸ್ತೀನಿ ನೋಡ್ರಿ ಹೋಗೋ ಮುಂದೆ. ಇವ್ರ ಅಪ್ಪಗ ಅಂದ್ರ ಮಾಲಕ, ನಮ್ಮ ಮಾಲಕಲ್ಲ, ಬಾಜು ದುಕಾನ್ ಮಾಲಕ. ಅದ್ರ ಮಗ ಐತ, ನಿನ್ನೆ ಒಂದ್ಸಲ ವಿಡಿಯೋದಾಗ ತೋರಿಸ್ತೀನಿ. ಅಲ್ಲೇ ನೋಡ್ರಿ, ಈಗ ಎದುರು ಕಾಣ್ತದ ದೇವಿ. ಇಲ್ಲೇ ನೋಡ್ರಿ ದೇವಿ. ಈಗ ಈ ಫೋಟೋಕ್ಕೆ ಹಾಕ್ತಾರೆ ಈಗ ಬಂದು. ಆಯ್ತು, ಈಗ ನೋಡ್ರಿ, ಫೋನ್ ಯಾರು ಹಿಡ್ದಾರ ಅಂದ್ರ ಆ ಸಣ್ಣ ಹುಡುಗ ಹಿಡ್ದಾರ ನೋಡ್ರಿ ಫೋನ್. ನಾನು ವಿಡಿಯೋ ಮಾಡಕ್. ಇಲ್ಲ ನೋಡ್ರಿ. ಬಾತ್ ಕರ್, ಬಾತ್ ಕರ್. ಇಲ್ಲ ನೋಡ್ರಿ, ಈಗ ಹೂವ ಮುರಿದೀವಿ ನೋಡ್ರಿ. ಯಾಕಂದ್ರೆ ಎಲ್ಲ ಎಲ್ಲ ಇಲ್ಲ ನೋಡ್ರಿ, ಈಗ ಊಟ ಮಾಡಕ್ ಕುಂತ ನೋಡ್ರಿ, ಏನ್ ತಿನ್ನಕ್ ಕುಂತ. ಅಲ್ಲಿ ದೇವಿಗೆ ಹಾಕ್ಲಕ್ ಬೇಕು. ಈಗ ಈ ದೇವಿಗೆ ಈ ಪೊಲೀಸ್ ಗಾಡಿ ನಿಂತಾವ್ ನೋಡ್ರಿ. ಈಗ ಅಲ್ಲಿ ನೋಡ್ರಿ ದೇವಿ. ಈಗ ಈ ಕಡೆ ಲಾರಿ ಬರ್ತದೆ ಈ ಕಡೆ. ಈಗ ದೇವರಿಗೆ ಹಾಕ್ತಾರೆ, ಈಗ ದೇವಿಗೆ ಹಾಕ್ತಾರೆ. ಊಟ ಹಾಕ್ತಾನ ಮತ್ತೆ ಈಗ ಊಟ ಮಾಡಕ್ ಕುಂತಾನ, ಇದಿಷ್ಟು ಹೂವ ಹಾಕ್ತಾನ. ನಾವೇ ಮುರಿದೇವಿ ನೋಡ್ರಿ, ಇದಿಷ್ಟು ಗೊಂತೆ ಗೊಂತೆ ಇದ್ದವು ಇವೆಲ್ಲ ಚದುರ್ ಚದುರ್ ಹಿಂಗೆ ಹಾಕಕ್ ಬೇಕು ನೋಡ್ರಿ. ಅಲ್ಲಿಂದ ಲಾರಿ ಬರ್ತದೆ ನೋಡ್ರಿ ದೇವಿದು, ಅಲ್ಲಿ ಬರ್ತದೆ. ಈಗ ಹೂವು ಹಾಕ್ಬೇಕು ನೋಡ್ರಿ. ಈಗ ಇಲ್ಲ ಹೂವಗಳು ನಮ್ಮ ಮಾಲಕ್ ಮನೆಗೆ ಹೋಗ್ಯಾನ ನಾನು. ಅಲ್ಲಿ ಬರ್ಲತ್ತಾರ ನೋಡ್ರಿ ಈಗ. ನೋಡ್ರಿ ಬರ್ಲತ್ತದ. ಅಣ್ಣ, ಯಾರಿಗೆ ಹಾಕ್ಬೇಕು ಅಣ್ಣ? ಯಾರಿಗೆ ಹಾಕ್ಬೇಕು? ಬರ್ಲಾ? ಹಾಂ, ಬರ್ಲಾರ. ಸಾಕಣ್ಣ. ಸಾಕಣ್ಣ. ಮಾಮ ಬರ್ತಾರೆ, ಮಾಮಗೆ ಎಷ್ಟು ಉಳ್ತದ? ನೋಡ್ರಿ, ಹೂವು ಹಾಕ್ತೈತಿ. ಹಾಂ? ಊಟಕ್ಕೆ ಹಾಕ್ಬೇಕಣ್ಣ. ಇಲ್ಲಿ ನೋಡ್ರಿ ಈಗ.
ಮನೆಗೆ ಹೋಗ್ಯಾರ ನೋಡ್ರಿ, ವಿಡಿಯೋ ಬಿಟ್ಟು.
ಬೇರೆಯವರೊಂದಿಗೆ ಮಾತನಾಡುತ್ತಿದ್ದಾರೆ. ನೀವು ಕಾಯಬಹುದು ಅಥವಾ
ಅದು ಹಲೋ ಅಣ್ಣ, ವಿಡಿಯೋ ಬಿಟ್ಟಿದ್ದೆ ಅಣ್ಣ, ನೋಡಿದ್ದೇನೆ ಅಣ್ಣ. ಲಿಂಕ್ ಕಳಿಸಿಲ್ಲ, ವಾಟ್ಸಪ್ಪಿಗೆ ಕಳಿಸಿಲ್ಲ ಅಣ್ಣ. ಹಾಂ ಹಾಂ, ಆಯ್ತು, ಸರಿ ಅಣ್ಣ. ಇದು ಫೇಸ್ಬುಕ್, ಇದು ಇನ್ಸ್ಟಾಗ್ರಾಮ್ದಾಗ ಟ್ರೋಲ್ ಮಾಡಿದ ವಿಡಿಯೋ ಬಂದಿದೆ ಎರಡು ಮೂರು, ಅದಕ್ಕೆ ಹಚ್ಚಿದೆ ಮತ್ತೆ.
ಏನೇ ಕಾಲ್ ಬಂದ್ರೆ ನಂಗೆ ಕಾಲ್ ಹಾಕಷ್ಟೇ.
ಹಾಂ, ಸರಿ ಅಣ್ಣ, ಹಂಗೆ ಮಾಡ್ತೀನಿ ತಗೋ. ಸರಿ, ಓಕೆ, thanks ಅಣ್ಣ.
ಇಲ್ಲೊಂದು ಕೆಲವು ಕ್ಲಿಪ್ಸ್ ಗಳನ್ನ ಹಾಕ್ತೇನೆ ನೋಡಿ.
ನೋಡ್ರಿ ಈಗ 392 ಫಾಲೋವರ್ಸ್ ಅವ್ರು.
ಬಜ್ಜಿ.
92,000.
ನನಗೆ ನೋಡುವಾಗ ಚಪ್ಪಲಿಯಲ್ಲಿ ಹೊಡೆಯುವಂತ ಆಗ್ತದೆ. ನನಗೆ ಸತ್ಯ ಹೇಳ್ತೇನೆ, ಗುಂಪಲ್ಲಿ ಬಂದರೂ ಪರವಾಗಿಲ್ಲ ನನಗೆ. ಇಲ್ಲೊಂದು ಕೆಲವು ಕ್ಲಿಪ್ಸ್ ಗಳನ್ನ ಹಾಕ್ತೇನೆ ನೋಡಿ. ಬಜ್ಜಿ ಬ್ಯಾವರ್ಸಿಗಳು, ಸತ್ಯ ಹೇಳ್ತೇನೆ ನಾನು. ಇದ್ರಲ್ಲಿ ಕೆಲವು ಕ್ರಿಯೇಟರ್ಸ್ ಕೂಡ ಇದ್ದಾರೆ, ಬಜ್ಜಿ ಅಲ್ಕಟ್ಟು ಗುರ್ನಸ್ಗಳು. ಅರ್ಥ ಆಯ್ತಲ್ಲ? ಇವರಿಗೆ ಸ್ವಯ ಅನ್ನೋದೇ ಇಲ್ಲ. ನನಗೆ ನೋಡುವಾಗ ಚಪ್ಪಲಿಯಲ್ಲಿ ಹೊಡೆಯುವಂತ ಆಗ್ತದೆ. ದೇವರನಿಗೆ ಹೇಳ್ತೇನೆ, ನನಗೆ ಸತ್ಯ ಹೇಳ್ತೇನೆ, ಗುಂಪಲ್ಲಿ ಬಂದರೂ ಪರವಾಗಿಲ್ಲ ನನಗೆ. ಸತ್ಯ, ಆ ದೈವ ಆ ತರ ಮಾಡ್ಬೇಕಾದ್ರೆ ನಾನು ಆ ಥಿಯೇಟರ್ ಅಲ್ಲಿ ಏನಾದ್ರೂ ಇರ್ಬೇಕಿತ್ತು. ಕರ್ಪೂರ ತಗೊಂಡೋಗಿ ನಾಲಿಗೆ ಅಲ್ಲಿ ಇಡ್ತಿದ್ದೆ, ಯಾವ ದೈವದದ್ದು ಹೇಳು ಅಂತ. ಇಲ್ಲೊಂದು ಕೆಲವು ಕ್ಲಿಪ್ಸ್.
ಚರಿತ್ರೆಯಲ್ಲಿ ಗೆದ್ದವನಿಗೆ ಗೆದ್ದವನು ಎನ್ನುವ ಜಾಗವಿದೆ. ಸೋತವನಿಗೆ ಕೂಡ ಇಂಥವನೊಂದಿಗೆ ಸೆಣಸಾಡಿ ಸೋತ ಎನ್ನುವ ಜಾಗವಿದೆ. ಆದರೆ ನಿಂತುಕೊಂಡು ನೋಡುವವರಿಗೆ, ಆಡಿಕೊಂಡು ನಗುವವರಿಗೆ ಚರಿತ್ರೆಯಲ್ಲಿ ಎಲ್ಲಿಯೂ ಕೂಡ ಜಾಗವಿಲ್ಲ.